ನಮಸ್ಕಾರ ಸ್ನೇಹಿತರೆ, WPL ನ ಫೈನಲ್ ಪಂದ್ಯದಲ್ಲಿ ಡೆಲ್ಲಿ ತಂಡವನ್ನ ಮಣಿಸಿ ಚಾಂಪಿಯನ್ ಆದ RCB. WPL ನ ಫೈನಲ್ ಗೆದ್ದು ವಿಶ್ವ ದಾಖಲೆ ನಿರ್ಮಿಸಿದ ಬೆಂಗಳೂರು. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವುದಕ್ಕಿಂತ ಮೊದಲು ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮೊದಲ ಬಾರಿ WPL ನ ಟ್ರೋಫಿಯನ್ನ ಗೆದ್ದುಕೊಂಡಿದೆ. ಮಹಿಳಾ IPL ನ ಟೂರ್ನಿಯಲ್ಲಿ RCB ತಂಡ ಫೈನಲ್ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ದಿಟ್ಟ ಹೋರಾಟ ನೀಡಿ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಡೆಲ್ಲಿ ತಂಡವನ್ನ 113 ರನ್ಗಳಿಗೆ ಆಲ್ಔಟ್ ಮಾಡಿದ್ದ RCBಯ ವನಿತೆಯರು ಟಾರ್ಗೆಟ್ ಅನ್ನ ಕೇವಲ 19.3 ಓವರ್ಗಳಲ್ಲಿ 2 ವಿಕೆಟ್ ಕಳೆದುಕೊಂಡು ಗೆಲುವನ್ನ ದಾಖಲಿಸಿದ್ದಾರೆ ಸ್ನೇಹಿತರೆ. ಇದರೊಂದಿಗೆ ಫೈನಲ್ ಪಂದ್ಯವನ್ನ 8 ವಿಕೆಟ್ಗಳ ಭರ್ಜರಿ ಗೆಲುವನ್ನ RCB ತಂಡವು ತನ್ನದಾಗಿಸಿಕೊಂಡಿದೆ. 2024ನೇ ಸಾಲಿನ IPL RCBಯ ಪಾಲಿಗೆ ಕಠಿಣ ಪ್ರಯತ್ನದ ಜೊತೆಗೆ ಟ್ರೋಫಿಯ ಕಿರೀಟವನ್ನ ಕೂಡ ತಂದುಕೊಟ್ಟಿದೆ. ವನಿತೆಯರಿಂದ ಆರಂಭಗೊಂಡಿರುವ ಈ ಟ್ರೋಫಿಯ ಆಟ ಇದೀಗ ಫಾಫ್ ಡುಪ್ಲೆಸಿಸ್ ನೇತೃತ್ವದ ಪುರುಷ RCB ತಂಡಕ್ಕೂ ವಿಸ್ತರಣೆ ಆಗಲಿದೆ ಎಂದು ಅಭಿಮಾನಿಗಳು ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ನಮ್ಮ RCB ತಂಡದ ಶ್ರೇಯಾಂಕಾ ಪಾಟೀಲ್, ಸೋಫಿಯಾ ಮೊಲಿನಿಕ್ಸ್ ರವರ ಅದ್ಭುತ ದಾಳಿಗೆ ತತ್ತರಿಸಿ ತನ್ನ ಇನ್ನಿಂಗ್ಸ್ ಅನ್ನ ಕೇವಲ 113 ರನ್ಗಳಿಗೆ ಅಂತ್ಯಗೊಳಿಸಿಕೊಂಡಿತ್ತು ಸ್ನೇಹಿತರೆ. ಹೀಗಾಗಿ ಬೆಂಗಳೂರಿನ ನಾರಿಯರು ಸುಲಭ ಟಾರ್ಗೆಟ್ ಅನ್ನ ಪಡೆದುಕೊಂಡರು. ಆದರೆ ಫೈನಲ್ ಪಂದ್ಯ ಅದೇ ರೀತಿ ದಿಟ್ಟ ಹೋರಾಟದ ಮೂಲಕ ಫೈನಲ್ ಪ್ರವೇಶಿಸಿದ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಚೇಸ್ RCBಗೆ ಅಷ್ಟು ಸುಲಭವಾಗಿರಲಿಲ್ಲ. ನಾಯಕಿ Smriti Mandaana ಹಾಗೂ ಸೋಫಿ ಡಿವೈನ್ ರವರ ಹೋರಾಟದಿಂದಾಗಿ RCB ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಆರಂಭದಲ್ಲೇ ಎಚ್ಚರಿಕೆಯ ಹೆಜ್ಜೆ ಇಟ್ಟ RCB ಆ ಬಳಿಕ ಅಬ್ಬರಿಸಲು ಆರಂಭಿಸಿತ್ತು. ಅಷ್ಟರಲ್ಲೇ ಸೋಫಿ ಡಿವೈನ್ ರವರ ವಿಕೆಟ್ ಪತನಗೊಂಡಿತು. 49 ರನ್ಗಳಿಗೆ RCB ತಂಡವು ತನ್ನ ಮೊದಲ ವಿಕೆಟ್ ಕಳೆದುಕೊಂಡಿತು. ಸೋಫಿರವರು 32 ರನ್ ಸಿಡಿಸಿ ನಿರ್ಗಮಿಸಿದರು. ಸ್ಮೃತಿ ಮಂದಾನರವರು ಸ್ಫೋಟಕ ಬ್ಯಾಟಿಂಗ್ ಗಿಂತ ಎಚ್ಚರಿಕೆಯ ಬ್ಯಾಟಿಂಗ್ ಪ್ರದರ್ಶನ ನೀಡಿದರು. ಆದರೆ ಮಂದಾನ 31 ರನ್ ಸಿಡಿಸಿ ಔಟ್ ಆದರು. ಸ್ಮೃತಿ ಮಂದಾನರವರ ವಿಕೆಟ್ ಪತನವು RCB ಅಭಿಮಾನಿಗಳಲ್ಲಿ ಆತಂಕ ಮೂಡಿಸಿತ್ತು. ಆದರೆ ಎಲ್ಲಿಸ್ ಪೆರಿ ಕ್ರೀಸ್ನಲ್ಲಿರುವುದು ಸಮಾಧಾನ ತಂದಿತು. ರೀಚಾ ಘೋಷ್ ರವರ ಜೊತೆ ಸೇರಿದ ಎಲ್ಲಿಸ್ ಪೆರಿ ನಿಧಾನಗತಿಯಾಗಿ ಇನ್ನಿಂಗ್ಸ್ ಕಟ್ಟಿದರು. ಒಂದೊಂದು ಎಸೆತವೂ ಮುಖ್ಯವಾಯಿತು. ಪ್ರತಿಯೊಂದು ಡಾಟ್ ಬಾಲ್ ಕೂಡ ಅಭಿಮಾನಿಗಳ ಮುಖದಲ್ಲಿ ಕರಿ ನೆರಳು ಮೂಡಿಸಿತ್ತು. ಆದರೆ ಎಲ್ಲಿಸ್ ಪೆರಿ ಬೌಂಡರಿಯಿಂದ ಪುಟಿದೆದ್ದ RCB ಗೆಲುವಿಗೆ ಅಂತಿಮ 6 ಎಸೆತಗಳಲ್ಲಿ 5 ರನ್ಗಳ ಅವಶ್ಯಕತೆ ಇತ್ತು. ಮೊದಲ ಎಸೆತದಲ್ಲಿ 1 ರನ್ ಸಿಡಿಸುವಲ್ಲಿ ರೀಚಾ ಘೋಷ್ ಯಶಸ್ವಿಯಾದರು. ನಂತರ ಎರಡನೇ ಎಸೆತದಲ್ಲಿಯೂ 1 ರನ್ ಪಡೆದುಕೊಂಡರು. ರೀಚಾ ಘೋಷ್ ಬೌಂಡರಿ ನೆರವಿನಿಂದ RCB ತಂಡವು ನಿಗದಿತ ಟಾರ್ಗೆಟ್ ಅನ್ನ ಕೇವಲ 19.3 ಓವರ್ಗಳಲ್ಲಿ ಗುರಿಯನ್ನ ತಲುಪಿತು. ಅದು ಕೂಡ 2 ವಿಕೆಟ್ ಕಳೆದುಕೊಂಡು. ಇದರೊಂದಿಗೆ RCB ತಂಡವು 8 ವಿಕೆಟ್ಗಳ ಗೆಲುವನ್ನು ದಾಖಲಿಸುವುದರೊಂದಿಗೆ ಟ್ರೋಫಿಯನ್ನ ಗೆದ್ದುಕೊಂಡಿತು. ಎಲ್ಲಿಸ್ ಪೆರಿ ಅಜೇಯ 35 ರನ್ ಸಿಡಿಸಿ ಮಿಂಚಿದರು. ಇನ್ನು ರೀಚಾ ಘೋಷ್ 19 ರನ್ ಬಾರಿಸಿದರು ಸ್ನೇಹಿತರೆ. ಅಲ್ಲದೆ ಎಲ್ಲಿಸ್ ಪೆರಿ ಆರೆಂಜ್ ಕ್ಯಾಪ್ ಮತ್ತು ಶ್ರೇಯಾಂಕಾ ಪಾಟೀಲ್ ರವರು ಪರ್ಪಲ್ ಕ್ಯಾಪ್ ಪಡೆದುಕೊಂಡರು ಬಂಧುಗಳೇ. ಒಟ್ಟಿನಲ್ಲಿ ಇದೀಗ 16 ವರ್ಷಗಳ ಟ್ರೋಫಿಯ ಬರಕ್ಕೆ ಕೊನೆಗೂ ಅಂತ್ಯ ಹಾಡಲಾಗಿದೆ ಅಂತ ಹೇಳಬಹುದು ಸ್ನೇಹಿತರೆ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.